ಎಲ್ಲೋ ಇವತ್ತು ಅವಳು ಬರ್ಡೇ ಇತ್ತು ಸರ್.
ಇವತ್ತು?
ಇವತ್ತಿತ್ತು ಸರ್. ಸರಿ, ಹಂಗಾಗಿ ಎಲ್ಲರ ದೇವಸ್ಥಾನಕ್ಕೆ ಹೊರನಾಡಿಗೆ ಹೋಗೋಣ ಅಂತ ಹೊರಟಿದ್ದು ಸರ್. ಅಯ್ಯೋ, ಯಾವ ಥರ ಅದನ್ನು ಜೀರ್ಣಿಸ್ಕೋಬೇಕು ಗೊತ್ತಾಗ್ತಾ ಇಲ್ಲ ಸರ್. ತುಂಬ ಪ್ರೀತಿ ಮಾಡ್ತಾ ಇದ್ದೆ ಸರ್.
ಕೂಗಿ ಕೂಗಿ ಕರೆಯುತ್ತಿರೋ ಕಣ್ಣ ಹನಿಯ
ಮಗುಗೆಲ್ಲ ಏನೋ ಗೊತ್ತಿಲ್ಲ ಅನ್ಸುತ್ತೆ.
ಗೊತ್ತಿಲ್ಲ ಸರ್, ಪಾಪ ಅವಳಿಗೆ ಏನು ಗೊತ್ತು ಸರ್. ಇನ್ನು 2 ವರ್ಷ ಅಮ್ಮ ಅಮ್ಮ ಅಂತ ರಾತ್ರಿ ಮಲಗಲ್ಲ ಸರ್.
ಕೇಳ್ತಾ ಇದ್ದೆ.
ಬಿಟ್ಟೋ ಬೇಡ ನನ್ನ.
ಭೇದ ಭಾವನೆ ಮಾಡ್ತಿಲ್ಲ ಸರ್. ಇವರು ಯಾವ ಧರ್ಮ ಯಾವ ಜಾತಿ, ಬಡವರು ಕೂಲಿ ಕಾರ್ಮಿಕರು ಅಷ್ಟು ಮರ್ಯಾದೆ ಕೊಡೋಲ್ಲ ಸರ್ ಎಲ್ಲರೂ. ಅದೇ ಪ್ರಾಬ್ಲಮ್ ಈ ಥರ ಆಗಿದೆ. ಇಡೀ ಆಲ್ದೂರೇ ಸೇರಿತ್ತು ಸರ್.
ಬೆಟ್ಟದಂತ ಮನಸ್ಸು ಕರಗಿತು.
ಇನ್ನು ಸರ್ 26 ವರ್ಷ ಸರ್. ಅವಳು ಪ್ರಪಂಚ ಅಷ್ಟು ಇದು ಮಾಡೋಳು ಸರ್, ಎಲ್ಲರನ್ನೂ ಇದು ಮಾಡೋದು ಸರಿ. ಆ ಕಣ್ಗಳ ಬೇರೆಯವರಿಗಾರು ಒಂದು ಇದಾಗಲಿ, ಸ್ಫೂರ್ತಿ ಆಗಲಿ, ಅವಳಿಂದ ಒಂದು ಅಟ್ಲೀಸ್ಟ್ ಪ್ರಪಂಚನಾರ ನೋಡಂಗಾಗಲಿ ಒಂದಿಬ್ಬರಿಗೆ ಅಂತ ಇದು ಮಾಡಿದ್ವಿ ಸರ್. ಬಸ್ ಒಂದು ಸ್ಟಾಪ್ ಮಾಡಿ ಅವನು ಕೈ ಸಿಗ್ನಲ್ ಕೊಟ್ಟಿದ್ನಂತೆ, ಆದರೂ ಇವನು ನುಗ್ಗೇ ಬಿಟ್ಟಿದ್ದಾನೆ. ಡೈರೆಕ್ಟ್ ಲೆಫ್ಟಿಗೆ ಹೊಡೆದಿದ್ದಾನೆ ಸರ್. ಹೆಲ್ಮೆಟ್ಟು ಎಲ್ಲ ಪುಡಿ ಪುಡಿ ಆಗೋದು. ಆ ಸ್ಪೀಡಲ್ಲಿ ಹೊಡೆದಿದ್ದಾನೆ ಅಂದರೆ ಇವ್ನು ಫುಲ್ಲು ಲೆಫ್ಟಲ್ಲಿ ಅರ್ಧ ಅಡಿನೇ ಗ್ಯಾಪ್ ಇರೋದು. ನಾವು ಸ್ಪಾಟಿಗೆ ಹೋಗಿದ್ನಲ್ಲ, ಆಮೇಲೆ ಹಿಟ್ ಆ್ಯಂಡ್ ರನ್ ಸರ್, ಗಾಡಿ ನಿಲ್ಲಿಸಿಲ್ಲ, ಬೇರೆ ಕಡೆ ಎಲ್ಲ ಸರೆಂಡರ್ ಆಗಿದೆ.
ಇಂದು ನವಮಿ ಬರ್ತ್ಡೇ. ಬರ್ತ್ಡೇ ಮುನ್ನ ದಿನವೇ ಆಗಿಬಿಡ್ತು ಡೆತ್ ಡೇ. ಹುಟ್ಟಿದ ಹಬ್ಬ ಹಿನ್ನೆಲೆಯಲ್ಲಿ ಹೊರನಾಡಿಗೆ ಹೋಗೋದಕ್ಕೆ ರೆಡಿಯಾಗಿದ್ರು. ಕುಟುಂಬ ಸಮೇತ ಅನ್ನಪೂರ್ಣೇಶ್ವರಿ ದರ್ಶನ ಮಾಡೋದಕ್ಕೆ ಹೊರಟಿದ್ರು. ಹೊರಡೋ ಮುನ್ನ ಕಚೇರಿಗೆ ಹೋಗಿ ಬರ್ತೇನೆ ಅಂದಿದ್ದ ನವಮಿ. ಗಣರಾಜ್ಯೋತ್ಸವ ಹಿನ್ನೆಲೆ ಕಚೇರಿಗೆ ತೆರಳ್ತಾ ಇದ್ದ ನವಮಿ. ಈ ವೇಳೆ ಬಸ್ ಓವರ್ಟೇಕ್ ಮಾಡಿ ಸ್ಕೂಟಿಗೆ ಗುದ್ದಿದ್ದ ಟಿಟಿ. ಸ್ಕೂಟಿಯಲ್ಲಿ ತೆರಳ್ತಾ ಇದ್ದ 26 ವರ್ಷದ ನವಮಿ ಸ್ಥಳದಲ್ಲೇ ಸಾವು. ನವಮಿ ಸಾವಿನಲ್ಲೂ ಸಾರ್ಥಕತೆ ಮೆರೆದ ಕುಟುಂಬ. ಎರಡೂ ಕಣ್ಣುಗಳನ್ನ ದಾನ ಮಾಡಿ ಮಾನವೀಯತೆ ಮೆರೆದ ಕುಟುಂಬ. ಜೀವ ಕಳೆದುಕೊಂಡ್ರು ಮತ್ತಿಬ್ಬರ ಬಾಳಿಗೆ ಬೆಳಕಾದ ನವಮಿ. ಕಣ್ಣೀರಿನಲ್ಲಿ ಕೈ ತೊಳಿತಾ ಇರೋ ನವಮಿ ಕುಟುಂಬ. ಹುಣಸೆಮಕ್ಕಿಯಲ್ಲಿ ಪತಿ ವಿಕಾಸ್ ಹೇಳಿದ್ದೇನು? Chikkamagaluru ತಾಲೂಕಿನ ಆಲ್ದೂರಿನಲ್ಲಿ ನಡೆದಂತಹ ಅಪಘಾತ. Chikkamagaluru ಇನ ಆಲ್ದೂರಿನಲ್ಲಿ ನಡೆದಂತಹ ಅಪಘಾತದಲ್ಲಿ ಸಾವನ್ನಪ್ಪಿದಂತಹ ನವಮಿ ಅವರ ಬರ್ತ್ಡೇ ಇವತ್ತಾಗಿತ್ತು. ಬರ್ತ್ಡೇ ಮುನ್ನ ದಿನವೇ ದುರಂತಕ್ಕೆ ಅವರು ಬಲಿಯಾಗಿದ್ದಾರೆ. ಇನ್ನು ಕುಟುಂಬ ಸಮೇತ ಅನ್ನಪೂರ್ಣೇಶ್ವರಿಯ ದರ್ಶನ ಮಾಡೋದಕ್ಕೆ ಹೊರಟಿದ್ರು. ಹೊರಡೋದಕ್ಕೂ ಮುನ್ನ ಕಚೇರಿಗೆ ಹೋಗಿ ಬರ್ತೀನಿ ಅಂತ ನವಮಿ ಮನೆಯಿಂದ ಹೊರಟಿದ್ರು. ಗಣರಾಜ್ಯೋತ್ಸವ ಹಿನ್ನೆಲೆಯಲ್ಲಿ ಕಚೇರಿಗೆ ತೆರಳ್ತಾ ಇದ್ರು. ಈ ವೇಳೆ ಬಸ್ ಓವರ್ಟೇಕ್ ಮಾಡಿ ಸ್ಕೂಟಿಗೆ ಟಿಟಿ ಚಾಲಕ ಗುದ್ದಿದ್ದಾನೆ. ಪರಿಣಾಮ 26 ವರ್ಷದ ನವಮಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಇನ್ನು ನವಮಿ ಸಾವಿನ ನೋವಿನಲ್ಲೂ ಕೂಡ ಅವರ ಕುಟುಂಬ ಸಾರ್ಥಕತೆ ಮೆರೆದಿದೆ. ಅವರ ಎರಡೂ ಕಣ್ಣುಗಳನ್ನ ದಾನ ಮಾಡಿ ಮಾನವೀಯತೆಯನ್ನ ಮೆರೆದಿದೆ ಅವರ ಕುಟುಂಬ. ಜೀವ ಕಳೆದುಕೊಂಡ್ರು ಇದೀಗ ನವಮಿ ಮತ್ತಿಬ್ಬರ ಬಾಳಿಗೆ ಬೆಳಕಾಗಿದ್ದಾರೆ. ಆದ್ರೆ ಅವರ ಕುಟುಂಬ ಮಾತ್ರ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ.
ಸರ್, ಬೆಳಿಗ್ಗೆ ಡ್ಯೂಟಿಗೆ ಹೊರಟಿದ್ಲು ಸರ್.
ಹ್ಞೂ ಹ್ಞೂ
ಇಲ್ಲಿ ಮನೆಯಿಂದ ಒಂದು 8 ಗಂಟೆ 8:15 ಅಂದಾಜು ಬಿಟ್ಟಿದ್ದಾಳೆ. ಫ್ಲಾಗ್ ಹಾಸ್ಟಿಂಗ್ ಇದೆ, ಹೋಗಿ ಮುಗಿಸ್ಬಿಟ್ಟು ಫೋನ್ ಮಾಡ್ತೀನಿ ಅಂತ ಹೋದಳು ಸರ್. ಮತ್ತೆ ಬರಲೇ ಇಲ್ಲ ಸರ್. 8:30ಗೆ ಬಿಟ್ಟಳು, 9 ಗಂಟೆಗೆ ಇಲ್ಲ ಸರ್. Aldur ಹತ್ರ ನಿಯರು ಯಾರೋ TT ಗಾಡಿಯನ್ನು ಹೊಡ್ಕೊಂಡು ಹೋಗ್ಬಿಟ್ಟಿದ್ದಾನೆ ಸರ್ ರ್ಯಾಶ್ ಡ್ರೈವಿಂಗಲ್ಲಿ.
ಹ್ಞೂ ಹ್ಞೂ
ಎಲ್ಲೋ ಇವತ್ತು ಅವಳು ಬರ್ಡೇ ಇತ್ತು ಸರ್, ಇವತ್ತಿತ್ತು ಸರ್.
ಇವತ್ತಾ? ಹಾಂ.
ಸರಿ, ಹಂಗಾಗಿ ಎಲ್ಲರ ದೇವಸ್ಥಾನಕ್ಕೆ ಹೊರನಾಡಿಗೆ ಹೋಗೋಣ ಅಂತ ಹೊರಟಿದ್ದು ಸರ್.
ಹ್ಞೂ.
ಅದು ಮುಗಿಸ್ಬಿಟ್ಟು ಸರಿ ಫೋನ್ ಮಾಡಿದ್ಮೇಲೆ ನಾನು ಮಗಳನ್ನ ಕರ್ಕೊಂಡು ಆಮೇಲೆ ಹೋಗೋಣ ಅಂತ ನಾನು ಹೊರಟಿದ್ದು. ಈ ಥರ ಅದೊಂದು ದುರ್ಘಟನೆ ಆಯಿತು ಸರ್. ಅಯ್ಯೋ, ಯಾವ ಥರ ಅದನ್ನು ಜೀರ್ಣಿಸ್ಕೋಬೇಕೋ ಗೊತ್ತಾಗ್ತಾಯಿಲ್ಲ ಸರ್. ತುಂಬ ಪ್ರೀತಿ ಮಾಡ್ತಾಯಿದ್ಲು ಸರ್ ಅವಳು, ಇನ್ನೇನಿಲ್ಲ ಸರ್.
ಅಂದರೆ ನಿನ್ನೆ ರಜೆ ಇತ್ತು, ಆದರೂ ಕೂಡ ಅವರು ಕೆಲಸಕ್ಕೆ ಹೋಗ್ಬೇಕಂತೇಳಿ ಹೊರಟು ಹೋಗುವಾಗ ಈ ಒಂದು ಘಟನೆ ಆಗಿರೋದು.
ಹೌದು ಸರ್, ರಿಪಬ್ಲಿಕ್ ಡೇ ಅಲ್ಲ ಸರ್, ಫ್ಲಾಗ್ ಹಾಸ್ಟಿಂಗ್ ಇರುತ್ತಲ್ಲ, ಅದು ಅವರು ಕೆಲಸ ಮಾಡ್ತಾ ಇರೋದ್ರಿಂದ ಅದು ಆಗಲೇಬೇಕಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ಅದು ಮುಗಿಸ್ಬಿಟ್ಟು ಆಮೇಲೆ ಹೊರನಾಡಿಗೆ ಹೋಗೋಣ ಅಂದ್ಕೊಂಡು ಪ್ಲಾನ್ ಇತ್ತು ಸರ್.
ನಿಮ್ಮನ್ನೆಲ್ಲ ಹೊರಡ್ಸಿದ್ರಿ, ನೀವೆಲ್ಲ ಹೊರಟಿದ್ರಿ?
ನಾವು ಇಲ್ಲೇ ಮನೇಲಿದ್ದು ಅವ್ಳು ಮುಗಿಸ್ಬಿಟ್ಟು Aldur ಅದು ಕಂಪ್ಲೀಟ್ ಆದಮೇಲೆ ನಾವು ಆಮೇಲೆ ಇಲ್ಲಿಂದ ಹೊರಡೋಣ ಅಂತ ಇದ್ದು ಸರ್.
ಹ್ಞೂ.
ನಾನು ಮಗಳು,
ಯಾರ್ಯಾರು ಹೊರಟಿದ್ರಿ?
ನಮ್ಮ ಅತ್ತೆ ಮಾವ ಹೊರಟಿದ್ದು ಸರ್.
ಹ್ಞೂ ಹ್ಞೂ.
ಅವಳು ನೋಡಿದರೆ ಹೋಗೋಕ್ಕಿಂತ ಮುಂಚೆನೇ ಈ ಥರ ಒಂದು ದುರ್ಘಟನೆ ಆಗಿದೆ.
ಅಂದರೆ ಅವರೇನು ಓವರ್ಟೇಕ್ ಮಾಡೋಕ್ಕೆ ಬಂದಿದ್ದ ಹೇಗೆ ಅನ್ನುವಂಥ?
ಅದೇ ಕರೆಕ್ಟಾಗಿ ಗೊತ್ತಿಲ್ಲ. ಅದೇ ಇವಳು ಈ ಕಡೆಯಿಂದಲೇ ಲೆಫ್ಟಲ್ಲೇ ಹೋಗ್ತಾ ಇದ್ದಾಳೆ.
ಹ್ಞೂ
ಅದೇ ಅವ್ರು ಓವರ್ಟೇಕೆ ಮಾಡಿದ್ದಾರೆ. ಯಾವುದೋ ಒಂದು ಬಸ್ ಇತ್ತಂತೆ, ಬಸ್ ಒಂದು ಸ್ಟಾಪ್ ಮಾಡಿ ಅವನು ಕೈ ಸಿಗ್ನಲ್ ಕೊಟ್ಟಿದ್ನಂತೆ.
ಹ್ಞೂ
ಆದರೂ ಇವನು ನುಗ್ಗೇ ಬಿಟ್ಟಿದ್ದಾನೆ. ಡೈರೆಕ್ಟ್ ಲೆಫ್ಟಿಗೆ ಹೊಡೆದಿದ್ದಾನೆ ಸರ್.
ಹ್ಞೂ
ಹೆಲ್ಮೆಟ್ಟು ಎಲ್ಲ ಪುಡಿ ಪುಡಿ ಆಗೋಗಿದೆ.
ಹ್ಞೂ. ಏನಾದರೂ ಸ್ಪಾಟಲ್ಲೇ ಏನಾದರೂ ಜೀವ ಆಯಿತಾ ಅಥವಾ ಆಸ್ಪತ್ರೆಗೆ ಹೋಗೋ ತನಕ?
ಸ್ಪಾಟಲ್ಲಿ ಜೀವ ಇತ್ತಂತೆ.
ಹ್ಞೂ
ಅಲ್ಲಿಂದ ಆಂಬುಲೆನ್ಸಲ್ಲಿ ಇದು ಮಾಡಿ ಆಸ್ಪತ್ರೆಗೆ ಹೋಗೋತ್ತಿಗೆ ಇರಲಿಲ್ಲ ಸರ್.
ಹ್ಞೂ ಹ್ಞೂ. ಸೊ ಅಂದರೆ ಯಾರೋ ಒಂದು ಮೋಜಿಗೋಸ್ಕರ ಇವತ್ತು ನೀವು ನಿಮ್ಮ ಪತ್ನಿಯನ್ನು ಕಳ್ಕೊಬೇಕಾಯ್ತು.
ಯಾವುದು ಸರ್? ಹೌದು, ಪಕ್ಕ. ಆ ಸ್ಪೀಡಲ್ಲಿ ಹೊಡೆದಿದ್ದಾನೆ ಅಂದರೆ ಇವಳು ಫುಲ್ಲು ಲೆಫ್ಟಲ್ಲಿ ಅರ್ಧ ಅಡಿನೇ ಗ್ಯಾಪ್ ಇರೋದು. ನಾವು ಸ್ಪಾಟಿಗೆ ಹೋಗಿದ್ನಲ್ಲ, ಆತ ಅರ್ಧ ಅಡಿ ಇದಿದ್ದಾಳೆ ಅಷ್ಟೇ ರೋಡಿಂದ ಇದಕ್ಕೆ.
ಹ್ಞೂ
ಒಂದು ಸೈಡು ಹೆಲ್ಮೆಟ್ ಎಲ್ಲ ಪುಡಿ ಪುಡಿ, ತಲೆಗೆ ಏಟು ಬಿದ್ದಿದೆ ಸರ್. ಅವ್ನು ಭಾರಿ ಸ್ಪೀಡ್ ಇದ್ದ ಅನಿಸುತ್ತೆ ಸರ್, ಒಂದು 100 ಸ್ಪೀಡಲ್ಲಿ ಇರ್ಬೋದು ಹೆಚ್ಚು ಕಮ್ಮಿ.
ಹ್ಞೂ
ಆಮೇಲೆ ಹಿಟ್ ಆ್ಯಂಡ್ ರನ್ ಸರ್, ಗಾಡಿ ನಿಲ್ಲಿಸಿಲ್ಲ, ಬೇರೆ ಕಡೆ ಎಲ್ಲ ಸರೆಂಡ್ರ್ ಆಗಿದ್ದಾರೆ.
ಹ್ಞೂ. ಈಗ ಮಗುಗೆಲ್ಲ ಏನೂ ಗೊತ್ತಿಲ್ಲ ಅನ್ಸುತ್ತಲ್ಲ?
ಗೊತ್ತಿಲ್ಲ ಸರ್, ಪಾಪ ಅವಳಿಗೆ ಏನು ಗೊತ್ತು ಸರ್.
ಹ್ಞೂ.
ಇನ್ನು 2.5 ವರ್ಷ ಅಮ್ಮ ಅಮ್ಮ ಅಂತ ರಾತ್ರಿ ರಾತ್ರಿ
ಕೇಳ್ತಾ ಇತ್ತಾ?
2.5 ವರ್ಷ ಆಗಿಲ್ಲ ಇನ್ನು, 2 ವರ್ಷ 4 ತಿಂಗಳು.
ಮಲಗಲ್ಲ ಸರ್.
ಏನು ಹೇಳೋದು ಗೊತ್ತಾಗ್ತಾಯಿಲ್ಲ ಸರ್.
ಈ ಮಧ್ಯದಲ್ಲೂ ಸರ್ ಇಷ್ಟು ನೋವಲ್ಲೂ ಕೂಡ ಕಣ್ಣನ್ನು ಕೊಟ್ಟಿದ್ದೀರಿ, ಇನ್ನೊಂದಷ್ಟು ಒಂದು ಹಿಂದೆ ಇಬ್ಬರ ಬಾಳಿಗೆ ಬೆಳಕಾಗುವಂಥ ಕೆಲಸ ಮಾಡಿದ್ದೀರಿ. ಅವ್ರೇನಾದರೂ ಏನಾರ ಈ ಮೊದಲೇನಾದರೂ ಯಾವಾರು ಹೇಳಿದ್ರ ಎಂತ ಹೇಗೆ ನಿರ್ಧಾರ ಮಾಡಿದ್ರಿ?
ಇಲ್ಲ, ಆ ಥರ ಇಲ್ಲ. ಅವಳಿಗಿನ್ನೂ ಸರ್ 26 ವರ್ಷ ಸರ್. ಅವಳು ಪ್ರಪಂಚ ಅಷ್ಟು ಇದು ಮಾಡೋಳು ಸರ್, ಎಲ್ಲರನ್ನೂ ಇದು ಮಾಡೋದು ಸರಿ. ಆ ಕಣ್ಗಳೆಲ್ಲ ಬೇರೆಯವ್ರಿಗಾರ ಒಂದು ಇದಾಗಲಿ, ಸ್ಫೂರ್ತಿ ಆಗಲಿ, ಅವಳಿಂದ ಒಂದು ಅಟ್ಲೀಸ್ಟು ಪ್ರಪಂಚನಾರ ನೋಡೋಂಗಾಗಲಿ ಒಂದಿಬ್ಬರಿಗೆ ಅಂತ ಇದು ಮಾಡಿದ್ದೀವಿ ಸರ್. ಅದರ ಒಂದು ಸಾರ್ಥಕತೆ ಆಗಲಿ, ಅವಳಿಗೊಂದು ಏನೋ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋ ಥರ.
ತುಂಬ ಜನ ಹೇಳ್ತಿದ್ರು ಅಲ್ಲಿ ಯಾರು ಹೋಗ್ಲಿಲ್ದರೆ ಇಲ್ಲ ಮನೆಗೆ ಅಂತ, ಅಷ್ಟು ಜನ ಸೇರಿದ್ರಂತೆ, ಅಷ್ಟು ಜನ ಸಂಪಾದನೆ ಮಾಡಿದ್ರು ಅಂತ.
ಹೌದು ಸರ್, ಇಡೀ ಆಲ್ದೂರಲ್ಲಿ ಎಲ್ಲರಿಗೂ ಸರ್ ಭೇದ ಭಾವನೆ ಮಾಡ್ತಿಲ್ಲ ಸರ್.
ಹೀಗೆ ನೋಡಬೇಕಾಯ್ತಲ್ಲ ಅಂತ ಅನ್ನಿಸ್ತಿದೆಯೇನೋ ಅಂತ ಹೇಳ್ಬಿಟ್ಟು.
ಇವರು ಯಾವ ಧರ್ಮ ಯಾವ ಜಾತಿ, ಬಡವರು ಕೂಲಿ ಕಾರ್ಮಿಕರು ಅಷ್ಟು ಮರ್ಯಾದೆ ಕೊಡೋಳು ಸರ್ ಎಲ್ಲರೂ. ಅದೇ ಪ್ರಾಬ್ಲಮ್ ಸರ್, ಈ ಥರ ಆಗಿದ್ದು ಇಡೀ ಆಲ್ದೂರೇ ಸೇರಿತ್ತು ಸರ್. ಪ್ರತಿಯೊಬ್ಬರು ದೊಡ್ಡವರು ಚಿಕ್ಕವರು ಅಂತಿಲ್ಲ ಸರ್, ಅಷ್ಟು ಕೂಲಿ ಕಾರ್ಮಿಕರಿಂದ ಹಿಡಿದು ದೊಡ್ಡವ್ರ ತನಕ ಅಷ್ಟು ಜನ ಬಳಕೆ ಇತ್ತು ಸರ್ ಅವ್ರಿಗೆ. ಈ ಥರ ದೇವರು ಈ ಥರ ಮಾಡಿಬಿಟ್ನಲ್ಲ ಸರ್, ಅಷ್ಟೇ ಸರ್.
ಅವನಿಗೆ ಏನಾರ ಆ TT ಚಾಲಕನಿಗೆ ಏನಾರ ಹೇಳಕ್ಕೆ ಬಯಸ್ತೀರಾ?
ಅದೇ ಏನೇ ಹೇಳಲಿ ಸರ್, ಈ ಥರ ನಮ್ಮ ಥರ ಬೇರೆ ಇದಾದರೂ ನಮ್ಮ ಥರನೇ ಜೀವನ ಅಲ್ಲ ಎಲ್ಲರಿಗೂ. ದಯವಿಟ್ಟು ಜಾಗರೂಕತೆಯಿಂದ ಓಡಿಸಿ ಅಂತ ಹೇಳ್ಬೋದು ಸರ್. ಓವರ್ಟೇಕ್ ಮಾಡೋ ಹೊತ್ತಿಗೆ ನೋಡ್ಕೊಂಡು ಸ್ಪೀಡ್ ಒಂಚೂರು ಲಿಮಿಟು, ಡ್ರಿಂಕ್ ಆ್ಯಂಡ್ ಡ್ರೈವು ಈ ಥರ ಬೇರೆಯವ್ರದ್ದು ಭಾರಿ ಪ್ರಾಬ್ಲಮ್ಮು ಎಷ್ಟೋ. ಈಗ ನಮ್ಮ ಮನೆಯೇ ಹೋಯ್ತಲ್ಲ ಸರ್, ಅದೇ ಥರ ಯಾರಿಗಾದ್ರೂ ಅವ್ರ ಮನೆ ಪ್ರಾಬ್ಲಮ್ ಅಲ್ಲ ಸರ್. ದಯವಿಟ್ಟು ಜಾಗರೂಕತೆಯಿಂದ ಓಡಿಸಿ ಅಂತ ಹೇಳ್ಬೋದು ಸರ್ ಅಷ್ಟೇ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.